ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಬಿಗ್ ಬಾಸ್ ಅಂತ ಅಂದ್ರೆ ಎಲ್ಲರಿಗೂ ಒಂಥರ ಫೇವ್ರೇಟ್ ಅಂತಾನೆ ಹೇಳಬಹುದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ಅಂದ್ರೆ ವಯಸ್ಸಾದವರವರೆಗೂ ಕೂಡ ಬಿಗ್ ಬಾಸ್ ಅನ್ನ ನೋಡ್ತಾ ಇರ್ತಾರೆ. ಅಂದ್ರೆ ಕೆಲವೊಂದಷ್ಟು ಈಗಾಗಲೇ ಚೇಂಜಸ್ ಆಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಚೇಂಜಸ್ ಆಗುತ್ತೆ ಅಂತ ಎಲ್ಲ ಅನ್ಕೊಂಡಿದ್ರು. ಅಂದ್ರೆ ರಜತ್ ಹಾಗೂ ಚೈತ್ರ ಅವರು ಬಂದಾಗ ಚೇಂಜಸ್ ಆಗುತ್ತೆ ಅಂತ ಎಲ್ಲ ಸ್ಮೂತ್ ವೇಲಿ ನಡ್ಕೊಂಡು ಹೋಗ್ತಾ ಇದೆ. ನಿನ್ನೆ ಎಪಿಸೋಡ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಕೊಲೆಗ್ ಇವತ್ತು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ರಘುವೀರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ರಾಮ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, ನಮಸ್ತೆ.
ಮೊದಲನೇದಾಗಿ ರಘುವೀರ್, ನಿಮ್ಮಿಂದ ಸ್ಟಾರ್ಟ್ ಮಾಡೋಣ. ಬಾಲ್ ಟಾಸ್ಕ್ ಹೇಗಿತ್ತು?
ಬಾಲ್ ಟಾಸ್ಕ್ ಚೆನ್ನಾಗಿತ್ತು. ಏನಂದರೆ ಈಗ ಜೋಡಿ ಟಾಸ್ಕಲ್ಲಿ ಅದು ಮೊದಲನೇ ಟಾಸ್ಕ್ ಆಗಿತ್ತು. ಆ, ಅಲ್ಲಿ ನಾವು ನೋಡಿದ್ವಿ ಯಾರು ಚೆನ್ನಾಗಿ ಆಟ ಆಡಿದ್ರು, ಯಾರು ಆಟನೇ ಆಡಿಲ್ಲ ಅಂತ. ಈಗ ನಮಗೆಲ್ಲ ಏನಂತ ನಿನ್ನೆ ಒಂದು ಇದ್ದಿತ್ತಂದರೆ ಇವರು ಯಾರು ವಿನ್ ಆಗಬೇಕು ಅಥವಾ ಯಾರು ವಿನ್ ಆಗ್ಬೋದು ಅನ್ನೋದೆಲ್ಲ ಕುತೂಹಲಗಳಿದ್ವು.
ಹಾಂ,
ಅಂದರೆ ಪ್ರೋಮೋ ನೋಡಿ ಕೊನೆಯಲ್ಲಿ ನಮಗೆ ಅದು ಏನು ಒಂದು ಯಾರು ವಿನ್ ಆದರು ಅನ್ನೋದು ಸತ್ಯ ಹೊರಬಿತ್ತು.
ಹೌದು ಹೌದು.
ಅಂದರೆ ಅಲ್ಲಿ ಟಾಸ್ಕ್ ಅರ್ಧದಲ್ಲೇ ಸ್ಟಾಪ್ ಆಗುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಇಂಜೋರ್ಡ್ ಆಗುತ್ತೆ, ಮತ್ತು ಆಟದ ಬರದಲ್ಲಿ ಸ್ವಲ್ಪ ಜನಕ್ಕೆ ಏಟು ಬಿದ್ದ ತಕ್ಷಣ ಆಟನ ಅಲ್ಲಿಗೆ ಸ್ಥಗಿತಗೊಳಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಕೊನೆಯದಾಗಿ ಆ ಟಾಸ್ಕನ್ನು ಗೆದ್ದವರು ರಕ್ಷಿತಾ ಮತ್ತು ಮಾಳು. ಅದು ಒಂದು ಏನಾಗ್ಬಿಡುತ್ತಂದರೆ ಅಲ್ಲಿ ಮೂರು ಜನ ಮೂರು ಜನ ಅವರಿಗೆ ಗೆಲ್ಲಕ್ಕೆ ಒಂದು ಹೆಲ್ಪ್ ಮಾಡಿದ ರೀತಿಯಲ್ಲಿರುತ್ತೆ.
ಹ್ಮ್
ಆ ಟಾಸ್ಕ್ ಅಂತ ಬಂದಾಗ ಅಲ್ಲಿ ಏನಾಗುತ್ತೆ ಅಂದರೆ ಗಿಲ್ಲಿ ಅವ್ರದ್ದು ಮೂರು ಬಾಲ್ ಇರುತ್ತೆ, ರಕ್ಷಿತಾ ಅವ್ರದ್ದು ಮೂರು ಮೂರು ರಕ್ಷಿತಾ ಮತ್ತು ಮಾಳು ಅವ್ರ ಟೀಮು ಮೂರು ಬಾಲನ್ನು ಅವ್ರು ಐ ಆ ಟಾಸ್ಕಲ್ಲಿ ಗೆದ್ದಿರ್ತಾರೆ.
ಹ್ಮ್
ಆದರೆ ಅಲ್ಲಿ ಏನಾಗ್ಬಿಡುತ್ತಂದರೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಟ್ಟಿರ್ತಾರೆ, ಮಿಕ್ಕಿದ ಯಾ ಜೋಡಿಗಳಿಂದ ಸಹಾಯ ಪಡೆದು ಆ ಟಾಸ್ಕ್ನ ಯಾರು ವಿನ್ ಆಗ್ತಾರೆ ಅಂತ.
ಹ್ಮ್
ಆ ಒಂದು ಟಾಸ್ಕ್ನಲ್ಲಿ ನನಗನ್ಸುತ್ತು ಎಲ್ಲರೂ ಒಂದು ಸ್ವಲ್ಪ ಗಿಲ್ಲಿಯವರನ್ನ ಯಾರೂ ಕನ್ಸಿಡರೇ ಮಾಡಿಲ್ಲ.
ಹೌದು ಹೌದು.
ಅಂದರೆ ಅಲ್ಲಿ ಗೊತ್ತಾಗ್ತಿತ್ತು ಅಂದರೆ ಗಿಲ್ಲಿಯವರು ಗೆಲ್ಲಬಾರ್ದು ಅನ್ನೋದು ಆ ಜೋಡಿಗಳಲ್ಲಿತ್ತು.
ಹಾಂ
ಅದಾದಮೇಲೆ ರಕ್ಷಿತಾ ಅವರಿಗೆ ಒಂದು ಚಾನ್ಸ್ ಕೊಡ್ತಾರೆ, ರಕ್ಷಿತಾ ಆ್ಯಂಡ್ ಮಾಳು ಅವರು. ನನಗೆ ಅವರು ತಗೊಂಡಿರುವಂಥ ಡಿಸಿಷನು ಒಂದು ಮಟ್ಟಿಗೆ ಸರಿ ಇತ್ತು.
ಹ್ಮ್
ಯಾಕಂದರೆ ರಜತ್ ಅವರನ್ನು ಹೊರಗಿಟ್ಟಿರೋದು ಒಂದು ಲೆಕ್ಕದಲ್ಲಿ ಅವ್ರ ಗೇಮ್ ಪ್ಲೇ ಪ್ರಕಾರ ಕರೆಕ್ಟ್ ಇದೆ. ಯಾಕಂದರೆ ರಜತ್ ಅವರು ಸ್ಟ್ರಾಂಗ್ ಇದ್ದಾರೆ ಟಾಸ್ಕ್ ಅಂತ ವಿಚಾರ ಬಂದಾಗ.
ಹ್ಮ್
ಅವರನ್ನೇ ಹೊರಗಿಟ್ಟರೆ ಚೆನ್ನಾಗಿ ಆಟನ ಆಡ್ಬೋದು, ತಮ್ಮ ಒಂದು ನೆಕ್ಸ್ಟ್ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಸಲೀಸಾಗಿ ಹೋಗ್ಬೋದು ಅನ್ನೋದು ಮ ರಕ್ಷಿತ್ ಅವರ ಮೈಂಡ್ ಗೇಮು. ಮಾಳುವರು ಅದಕ್ಕೆ ಹಾ ಅಂತ ಹೇಳಿ ಮುಂದೆ ಹೋಗ್ತಾರೆ. ಅದು ಅವರ ಒಂದು ಗೇಮ್ ಸ್ಟ್ರಾಟಜಿ ಚೆನ್ನಾಗಿತ್ತು.
ಹ್ಮ್
ಅದೇ ವಿಚಾರಕ್ಕೆ ಬಂದರೆ ಅಲ್ಲಿ ಈಗ ಚೈತ್ರ ಮತ್ತು ರಜತ್ ಅವರಿಗೆ ಒಂದು ಚಾನ್ಸ್ ಸಿಕ್ಕಿತ್ತಂದರೆ ಈಗ ಇಷ್ಟು ದಿನದಿಂದ ಬಿಗ್ ಬಾಸ್ ಮನೇಲಿ ಆಟ ಆಡ್ಕೊಂಡು ಬರ್ತಾ ಇದ್ದಾರಲ್ಲ, ಅವರಿಗೆಲ್ಲೋ ಒಂದು ಕಡೆ ಅನ್ಫೇರ್ ಆಗ್ತಿತ್ತು.
ಹ್ಮ್
ಯಾಕಂದರೆ ಅವರಿಗೆ ಆ ಟಾಸ್ಕಲ್ಲಿ ಈಗ ಮೊದಲನೇ ವಾರನೇ ಬಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗೆದ್ದರೆ ಮಿಕ್ಕಿದವರಿಗೆ ಅದೊಂದು ಹಾಂ ಬೇಜಾರಾಗ್ತಿತ್ತು, ಅನ್ಫೇರ್ ರೀತಿಯಲ್ಲೇ ಆಗ್ತಿತ್ತು.
ಬೇರೆಯವ್ರಿಗೆ ಒಂಥರ ಬೇಜಾರಾಗ್ತಿತ್ತು. ಹೌದು.
ಯಾಕಂದರೆ ಅರ್ಧದಲ್ಲಿ ಬಂದು ಕ್ಯಾಪ್ಟನ್ಸಿ ಆದರೆ ಅಲ್ಲಿ ವಾರದ ಮೊದಲನೇ ವಾರದಿಂದನೂ ಅಲ್ಲಿ ಹೊಡೆದಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ಕ್ಯಾಪ್ಟನ್ಸಿ ರೇಸ್ಗೆ, ತಾವು ಒಂದು ವಾರ ಕ್ಯಾಪ್ಟನ್ ಆಗಬೇಕು ಅನ್ನೋದು.
ಹ್ಮ್
ಈಗ ಜೋಡಿ ಟಾಸ್ಕ್ ಅಂತ ಬಂದಾಗ ಇವ್ ನಾವು ಜೋಡಿಗಳಾಗಿ ಕ್ಯಾಪ್ಟನ್ ಆಗಬೇಕಂತ ಎಲ್ಲರಲ್ಲೂ ಛಲ ತೊಟ್ಟೆ ಆಟ ಆಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಗಿಲ್ಲಿ ಮತ್ತು ರಾಶಿಕಾ ಅವ್ರದ್ದೆಲ್ಲ ಏನಂದರೆ ಫುಲ್ ಜಿದ್ದಾಜಿದ್ದಿ ಆಟ ಇತ್ತು.
ಹ್ಮ್
ಆ ಒಂದು ಇದರಲ್ಲಿ ರಕ್ಷಿತಾ ಅವರು ಚೆನ್ನಾಗಿರೋ ಒಂದು ಆಯ್ಕೆನ ಮಾಡಿದ್ರು, ರಜತ್ ಅವರನ್ನು ಚೈತ್ರ ಅವರನ್ನು ಹೊರಗಿಟ್ಟು.
ಹ್ಮ್ ಹ್ಮ್ ಓಕೆ ಸರ್, ನೀವೇನು ಹೇಳ್ತೀರಾ ಬಾಲ್ ಟಾಸ್ಕ್?
ಬಟ್ ಹಾಂ ಬಟ್ ಇದು ಬಾಲ್ ಟಾಸ್ಕಲ್ಲಿ ನನ್ನ ನನ್ನ ಪ್ರಕಾರ ಏನು ಏನು ಅಂತಂದರೆ ಇಬ್ಬರದು ಟೈ ಆಗುತ್ತೆ,
ಹೌದು
ಹಾಂ
ಮಾಲ್ ಅವ್ರದ್ದು ಮತ್ತು ಗಿಲ್ಲಿ ಅವ್ರದ್ದು ಟೈ ಆಗುತ್ತೆ.
ಹಾಂ
ಇವರು ಬಿಗ್ ಬಾಸ್ ಏನು ಮಾಡಬೇಕಿತ್ತು, ನಿಮ್ಮ ನಿಮಗೆ ನಿಮ್ಮ ನಿಮ್ಮ ಬಾಲ್ನ ಅವ್ರಿಗೆ ಕೊಡಿ ಅಂತ ಹೇಳಿದ್ರು.
ಹ್ಮ್
ಆ ಥರ ಮಾಡಬಾರ್ದಾಗಿತ್ತು.
ಹೌದು
ಹ್ಮ್
ಇಬ್ಬರದ್ದು ಟೈ ಆಗಿದೆಯಲ್ಲ, ಒಂದು ಆಟ ಕೊಡಬೇಕಿತ್ತು, ಮತ್ತೆ ಬಾಲ್ನ ಇಡಬೇಕಿತ್ತು, ಮತ್ತೆ ಬಾಲ್ನ ತೊಗೊಂಬನ್ನಿ ಅಂತ ಹೇಳಬೇಕಿತ್ತು.
ಹ್ಮ್ ಅಂದರೆ ಅವರಿಬ್ರು ಮಧ್ಯೆನೇ ಕಾಂಪಿಟೇಷನ್ ಕೊಡಬೇಕಿತ್ತು.
ಹಾಂ, ಅವರಿಬ್ಬರು ಮಧ್ಯೆ ಕಾಂಪಿಟೇಷನ್ ಇಟ್ಟಾಗ ಬಾಲ್ನ ಇವಾಗ ಎರಡು ಬಾಲ್ ಇಟ್ಟರು ಅಲ್ಲಿ ಒಂದು ತೊಗೊಳ್ತಿದ್ರು ಅಥವಾ ಎರಡು ತೊಗೊಳ್ತಿದ್ರು.
ಹ್ಮ್
ಸೊ ಆ ಥರ ಕಾಂಪಿಟೇಷನ್ ಇದ್ದರೆ ಇನ್ನೂ ಆಟ ಚೆನ್ನಾಗಿರ್ತಾಯಿತ್ತು.
ಹ್ಮ್
ಯಾಕೆಂದರೆ ಎಗೆನಿಸ್ಟಾಗಿ ಗಿಲ್ಲಿಯವರು ಎಗೆನಿಸ್ಟಾಗಿ ಎಲ್ಲ ಮನೆ ನಿಂತಿದೆ.
ಹ್ಮ್
ಸೊ ಬಾಲೆಲ್ಲ ಏನು ಮಾಡೋರು, ಮಾಲ್ ಅವರು ಕೊಟ್ಟಿದ್ದಾರೆ.
ಹ್ಮ್
ಸೊ ಅದು ನಂಗೆಲ್ಲೋ ನನಗೆ ಆಟ ಚೆನ್ನಾಗಿ ಫೇರ್ ಅಂತ ಅನ್ನಿಸ್ಲಿಲ್ಲ.
ಹೌದು,
ಹ್ಮ್
ಈ ಆಟ ಅಂತಂದರೆ ಎರಡು ಇವಾಗ ಟೈ ಆದಮೇಲೆ ಏನು ಮಾಡ್ತಾರೆ, ಇವಾಗ ನಾವು ಕ್ರಿಕೆಟಲ್ಲಿ ನೋಡಿ
ಸೇಮ್ ನನಗೆ
ಮತ್ತೆ ಕೊಡ್ತಾರೆ, ಮತ್ತೆ
ಎಲ್ಲರೂ ನೋಡಿರ್ಬೋದು, ಟೈ
ಸೂಪರ್ ಓವರ್
ಕಾಂಪಿಟೇಷನ್.
ಏನೋ ಒಂದು ನೆಕ್ಸ್ಟ್ ಒಂದು ಒಂದು ಓವರ್ ಕೊಡ್ತಾರೆ, ನೆಕ್ಸ್ಟ್ ಅಲ್ಲಿ ಬ್ಯಾಟಿಂಗ್ ಕೊಡ್ತಾರೆ, ಈ ಥರ ಎಲ್ಲ ಇರುತ್ತೆ. ಸೊ ಈ ಥರ ಗೇಮಲ್ಲಿ ಅಂತ ಬಂದಾಗ ಇಬ್ ಇಬ್ರಿಗೊಂದು ಆಟ ಆಡಿಸಿ ಅದರಲ್ಲೊಂದು ಬಾಲ್ನ ಗೆಲ್ಲೋ ಥರ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು.
ಹೌದು. ಹ್ಮ್ ಅದೊಂಥರ ಚೆನ್ನಾಗಿರ್ತಿತ್ತು.
ಬಟ್ ಇವರೇನು ರಕ್ಷಿತ್ ಅವ್ರು ಏನು ಮತ್ತು ಮಾಲೂರು ಏನು ತೊಗೊಂಡಿದ್ರು, ಬಟ್ ನಂಗೆ ಯಾಕೋ ಅದು ಫೇರ್ ಅನಿಸಿಲ್ಲ ಒಂದು.
ಹ್ಮ್ ಹ್ಮ್
ಯಾಕೆಂದರೆ ಏನಂತಂದರೆ ನೋಡಿ, ನಾವು ಆಟ ಆಡಬೇಕಂದ್ರೆ ನಮಗೆ ಎದು ಸಮವಾಗಿ ಹಂಗೆ ಇರಬೇಕು, ಒಳ್ಳೆ ಫೈಟ್ ಇರಬೇಕು.
ಹ್ಮ್ ಹ್ಮ್
ಯಾರೋ ಡಮ್ಮಿ ಜೊತೆ ನಾನು ಆಟ ಆಡ್ಬಿಟ್ಟು ಗೆದ್ಬಿಟ್ರೆ ಅದು ಹಂಗೆ ಹಂಗಿರ್ಬಾರ್ದು. ಅದು ಆ ಥರ ಇದ್ದಾಗ ಏನಾಗುತ್ತೆ, ನಿಮಗೂ ಒಂದು ಫಿಟ್ನೆಸ್ ಆಗಿ ಯಾವುದೋ ಯಾವುದೋ ಒಂದು ಗೇಮ್ ಬಂತು ಅಂದರೆ ಚೆನ್ನಾಗೂ ಆಟ ಆಡ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ಬೋದು ಆ ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಆಲ್ರೆಡಿ ಸ್ಪಂದನವ್ರಿಗೆ ಕಾಲ್ಗೇಟ್ ಆಗಿತ್ತು, ಅವ್ರಿಗೆಲ್ಲ ಗೊತ್ತಿತ್ತು. ಅದಾದ ನಂತರ ಅವರು ಬಿಗ್ ಬಾಸ್ ಹೇಳ್ತಾರೆ, ನಿಮಗೆ ಯಾರು ಬೇಕೋ ಅದನ್ನು ನೀವು ಇದನ್ನು ಇದನ್ನು ರಿಮೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಸೊ ಇವರು ಸ್ಪಂದನ ಅನ್ನೋರನ್ನ ರಿಮೂವ್ ಮಾಡಬಾರ್ದಾಗಿತ್ತು. ನೋಡಿ, ಈಗ ಮತ್ತೆ ಚೈತ್ರ ಅವರೇ ಆ ಜಾಗದಲ್ಲಿ ಬಂದರು, ಬಿಗ್ ಬಾಸ್ ಅವರೇ ಎಲ್ಲೋ ಒಂದು ಅವಕಾಶ ಕೊಟ್ಟು, ಯಾಕೆಂದರೆ ಸ್ಪಂದನವ್ರಿಗೆ ಕಾಲ್ಗೆ ಆಗುತ್ತೆ.
ಹೌದು ಹೌದು. ಹ್ಮ್
ಯಾಕೆಂದ್ರೆ ನೋಡಿ, ಆ ಮೂಮೆಂಟಲ್ಲಿ ಏನಾಯ್ತು, ಸ್ಪಂದವ್ರ ಮೇಲೆ ಬಿದ್ದರು ಯಾರೇ ಆದರೂ ಕೂಡ ಅವ್ರು, ಯಾಕೆಂದರೆ ರಘು ಆಗಿರ್ಬೋದು, ರಜತ್ ಆಗಿರ್ಬೋದು, ಅವರೆಲ್ಲ ತುಂಬ ವೆಯ್ಟ್ ಇದ್ದಾರೆ.
ಎಲ್ಲ ಮೇಲ್ ಬಿದ್ರು. ಆ ಅವರೆಲ್ಲ ಸ್ಟ್ರಾಂಗ್ ಇದ್ದಾರೆ.
ಯಾರೇ ಆದರೂ ಕಾಲು ಒಬ್ಬರ ಮೇಲೆ ಕಾಲಿಟ್ಟರೆ ಟ್ವಿಸ್ಟ್ ಆಗಿಬಿಡುತ್ತೆ.
ಹಾ ಹೌದು ಹೌದು.
ಸೊ ಯಾವ ಮೂಮೆಂಟಲ್ಲಿ ಹೆಂಗೆ ಟ್ವಿಸ್ಟ್ ಆಗುತ್ತೋ ಗೊತ್ತಾಗೋದಿಲ್ಲ.
ಹಾ
ಯಾವ ಮೂಮೆಂಟಲ್ಲಿ ಬ್ರೋಕ್ ಆದರೂ ಆಗ್ಬೋದು, ಮೂಳೆ ಕಟ್ಟಾದರೂ ಆಗ್ಬೋದು. ಆ ಚಾನ್ಸಸ್ ತುಂಬ ಇರುತ್ತೆ. ಯಾಕೆಂದರೆ ತುಂಬ ಅಗ್ರೆಸಿವ್ ಆಗಿ ಆಡ್ತಿದ್ರು ಅವರು.
ಹ್ಮ್
ಅವ್ರ ಮೈಂಡಲ್ಲಿ ಏನಿರುತ್ತೆ, ಬಾಲ್ನ ಕಿತ್ಕೊಬೇಕು, ನಾನು ನಾನು ಬಾಲ್ನ ಕಿತ್ಕೊಬೇಕು, ನಾನು ಹಿಂಗಂದ್ರೂ ಒದೇ ಬಿಡುತ್ತೆ, ಹಿಂಗಂದ್ರೂ ಒದೇ ಬಿಡುತ್ತೆ, ಅದು ಅದು ನೋಡೋದಿಲ್ಲ ಅವರು.
ಗೆಲ್ಲಬೇಕು ಅಷ್ಟೇ. ಹಾ
ಒಟ್ಟಿನಲ್ಲಿ ಅವ್ರ ಬಾಲ್ನ ಕಿತ್ಕೊಂಡು ಅಲ್ಲೋಗಿ ಅವ್ರ ಗೋಲ್ನ ರೀಚ್ ಮಾಡಬೇಕು, ಅಷ್ಟೇ ಮೈಂಡ್ಸೆಟ್ ಇರುತ್ತೆ.
ಬಾಲ್ ಕಿತ್ಕೋಬೇಕು. ಹೌದು. ಹ್ಮ್
ಬಟ್ ಅಲ್ಲೇನಾಯಿತು, ಅವ್ರ ಮೇಲೆ ಒಬ್ಬರ ಮೇಲೆ ಒಬ್ಬರು ಬಿದ್ದರು. ಸೊ ಅಲ್ಲಿ ಏನೋ ಆಯಿತು, ಲಾಸ್ಟ್ ಟೈಮ್ ಇದೇ ರೀತಿ ಗೇಮ್ ಆಗಿತ್ತು, ಅದು ಇಂಜುರಿ ಆಯಿತು ಒಬ್ರಿಗೆ.
ಹ್ಮ್
ಸೊ ಯಾಕೆಂದ್ರೆ ಏನಾಗುತ್ತೆ, ಒಬ್ಬ ಹೆಣ್ಮಗು ಆಗಿರ್ಬೋದು ಗಂಡು ಮಗು ಆಗಿರ್ಬೋದು, ಕೈ ಮೇಲೆ ಕಾಲ ಮೇಲೆ ಬಿದ್ದಾಗ ಸಡನ್ನಾಗಿ ಒಂದೇ ಕೈ ಮೇಲೆ ಭಾರ ಅಷ್ಟು ಬಿದ್ದಾಗ ಕಾಲ ಮೇಲೆ ಬಿದ್ದಾಗ ಆಬ್ವಿಯಸ್ಲಿ ಅದು ಯಾಕಂದರೆ ಎಂಬತ್ತರಿಂದ ತೊಂಬತ್ತು ಕೆ ಜಿ ನೂರು ಕೆ ಜಿ ಇರ್ತಾರೆ ಅವರು, ಅಷ್ಟು ಒಂದೇ ಸಮ ಬಿತ್ತು ಅಂದರೆ ಟ್ವಿಸ್ಟ್ ಆಗೋ ಚಾನ್ಸಸ್ ತುಂಬ ಇತ್ತು.
ಹ್ಮ್ ಹ್ಮ್
ಸೊ ಇವರೇನು ಮಾಡಬೇಕಾಯ್ತು, ನನ್ನ ಪ್ರಕಾರ ರಕ್ಷಿತ್ ಅವರು ಇವ್ರನ್ನ ತೊಗೊಳ್ಬಾರ್ದಾಗಿತ್ತು. ಸೊ ಮಾಲೂರು ಸ್ವಲ್ಪ ಏನೋ ಸ್ವಲ್ಪ ಅವ್ರೇನಂದರೆ ಯೋಚನೆ ಮಾಡಬೇಕಾಗಿತ್ತು. ರಕ್ಷಿತ್ ಹೇಳಿದ ತಕ್ಷಣ ಹ್ಞೂ ಅಂತ ಅಂದ್ಬಿಟ್ರು. ಸೊ ಆ ಥರ ಅನ್ಬಾರ್ದಾಗಿತ್ತು, ನೋಡೋಣ ತಡೀರಿ ನೋಡೋಣ, ಹಂಗೆ ಮಾಡೋದು ಬೇಡ, ಆಲ್ರೆಡಿ ಈ ಥರ ಸ್ಪಂದನೆ ಆಗಿದೆ.
ಹೌದು, ಅಂದ್ರೆ ಸ್ವಂತ ಬುದ್ಧಿ ಇಲ್ಲ ಅನ್ನೋ ಥರ. ಹ್ಮ್ ಹ್ಮ್
ಸೊ ಯಾಕೆ ಇವ್ರನ್ನ ಸ್ಪಂದನೆ ಅವ್ರನ್ನ ಹೆಂಗಿರು ಬಿಗ್ ಬಾಸ್ ರೆಸ್ಟ್ ತೊಗೊಳ್ಳಿ ಅಂತ ಹೇಳಿ ಕಳಿಸಿದ್ದಾರೆ.
ಹ್ಮ್
ಅಲ್ಲಿ ಆಡೋಕ್ಕಾಗಲ್ಲ ನೋಡಿ ಅವ್ರು ಹೆಂಗಿದೆ ಅಂತಂದರೆ ಬಿಗ್ ಬಾಸ್ ಹೇಳಿದ್ದಾರೆ ಸ್ಪಂದನ ಅವ್ರ ಜೋಡಿ ಇಲ್ಲ, ಅಭಿ ಆಡೋದಿಲ್ಲ, ಸ್ಪಂದನೆ ಇರೋದಿಲ್ಲ, ಅವರು ಅವರಲ್ಲಿದ್ದರೆ ನಂಗೆ ಗೆಲ್ಬೋದು, ಆ ಥರ ಏನಕ್ಕೆ ಐಡಿಯಾ ಮಾಡೋ ಆ ಥರ ಮಾಡಬಾರ್ದು.
ಹ್ಮ್ ಹ್ಮ್ ಹೌದು. ಹಾಂ
ಅವರು ಫೈಟರ್ ಫೈಟರ್ ಥರನೇ ಆಡಬೇಕಿತ್ತು, ಅದನ್ನು ಆಡಿಲ್ಲ ಅವರು.
ಇಲ್ಲ ಸರ್, ಅದೇ ಏನಾಗ್ಬಿಡುತ್ತಂದ್ರೆ ಈಗ ಆ, ಇಲ್ಲಿ ಕ್ಯಾಪ್ಟನ್ಸಿ ಅನ್ನೋದು ವಾರದ ಪೂರ್ತಿ ಏನು ಆಡ್ಕೊಂಡು ಬರ್ತಾ ಇರ್ತಾರಲ್ಲ, ಆ, ಅವರಿಗೂ ಆಸೆ ಇರುತ್ತೆ, ವೀಕ್ ಕಂಟೆಸ್ಟೆಂಟ್ ಹೊಡೆದು ಯಾರನ್ನಾದ್ರೂ ಹೊಡೆದು ಕ್ಯಾಪ್ಟನ್ ಆಗ್ಬೇಕಂತ ಆಸೆ ಇರುತ್ತೆ ಒಂದು.
ಹಾಂ ಹೌದು ಓಕೆ, ಖಂಡಿತ ಆಸೆ ಇರುತ್ತೆ, ಓಕೆ ಒಪ್ಕೊಳ್ಳೋಣ. ಇವಾಗ ನೋಡಿ ಇಂಜುರಿ ಆದಮೇಲೆ ಅಂಥವ್ರ ಮೇಲೆ ನಾವು ಫೈಟ್ ಆಡಬಾರ್ದು.
ಹ್ಮ್
ಇವಾಗ ನೋಡಿ, ಇವಾಗ ಬೇರೆಯವ್ರನ್ನ ತೊಗೊಂಡು ನೋಡಿ, ಬಿಗ್ ಬಾಸೇ ಕೊಟ್ಬಿಟ್ರು ಚೈತ್ರ ಅವ್ರನ್ನ,
ಇಲ್ಲ,
ಹ್ಮ್
ಹೌದು, ಈಗ ಯಾ-
ಬಿಗ್ ಬಾಸೇ ಕೊಟ್ಬಿಟ್ರು, ಅಂಥವ್ರ ಮೇಲೆ ಆಟ ಆಡಿ ಗೆದ್ರೆ ಕಿಚ್ಚನ ಚಪ್ಪಳಿ ಸಿಗುತ್ತೆ.
ಹ್ಮ್
ಹ್ಮ್
ಈಗ ಒಬ್ಬರು ಏನಾಗ ಕೈ ಕಾಲು ಏಟಾಗಿರೋರ ಮೇಲೆ ನಾನು ಆಡ್ ಗೆದ್ಬಿಟ್ರೆ ಏನಾಗುತ್ತೆ, ಅದು ಎಲ್ಲೋ ಫೇರ್ ಆಗು ಕಾಣೋದಿಲ್ಲ ಅಂತ
ಹೌದು ಹೌದು ಸಿಗುತ್ತೆ.
ಹೌದು.
ನನ್ನ ಒಪಿನಿಯನ್ ಅದು.
ಸರ್, ಅದು ಏನಾಗ್ಬಿಡುತ್ತಂದ್ರೆ ಅಲ್ಲಿ ಬಿಗ್ ಬಾಸ್ ಅವರು ಆದೇಶ ಕೊಟ್ಟಿರಲ್ಲ, ಆ, ಸ್ಪಂದನ ಅವರು ಆಟದಲ್ಲಿ ಇದಾರೋ ಅಥವಾ ಇಲ್ಲ ಅಂತ ಆ ಒಂದು ಮೂಮೆಂಟಲ್ಲಿ ಕೊಡ್ತಿಲ್ಲ.
ರೆಸ್ಟ್ ತಗೊಳ್ಳಿ ಅಂತ ಅವಳು ಅವಳು ಹೇಳ್ತಾಳೆ, ಅವಳು ಹೇಳಿ ಬರ್ತಾ ಏನು ಹೇಳಿದ್ರು ಬಿಗ್ ಬಾಸ್ ಅಂತ ಕೇಳ್ತಾರೆ ಅಲ್ಲಿ, ರೆಸ್ಟ್ ಹೇಳಕ್ಕೆ ಹೇಳಿದ್ದಾರೆ, ರೆಸ್ಟ್ ಮಾಡಕ್ಕೆ ಹೇಳಿದ್ದಾರೆ ಅಂತ ಅವ್ರು ಹೇಳ್ಬಿಡ್ತಾರೆ.
ಹಾಂ ಹಾಂ ಅಷ್ಟು ಇಷ್ಟೇ ಆಗಿತ್ತು.
ಅವರು
ಅದು ಅಫಿಷಿಯಲ್ ಆಗಿ ಅನೌನ್ಸ್ ಯಾವಾಗ ಮಾಡ್ತಾರೆ ಅಂದ್ರೆ ಅಲ್ಲಿ ಅವರು ಲಿವಿಂಗ್ ಏರಿಯಾದಲ್ಲಿ ಕುತ್ಕೊಂಡಾಗ ಅನೌನ್ಸ್ಮೆಂಟ್ ಮಾಡ್ತಾರೆ.
ಅವಾಗ ಅಫಿಷಿಯಲಿಗೆ ಅವ್ರು ಹೇಳೋದು.
ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದಾರೆ ಸರಿ,
ಹಾಂ
ಆ ಟಾಸ್ಕ್ ಅಂತ
ಬಟ್ ಅವ್ರಿಗೆ ಇಂಜೂರ್ ಆಗಿದೆ, ಎಲ್ಲರೂ ಮನೆ ನೋಡಿದಾರಲ್ಲ,
ಹ್ಮ್ ನೋಡಿರ್ತಾರೆ.
ಹೌದು, ಆ, ಆದ್ರೆ ಟಾಸ್ಕ್ ಇಲ್ಲ ಸರ್, ಈಗ ಟಾಸ್ಕ್ ಅಂತ ವಿಚಾರದಲ್ಲಿ ಬಂದಾಗೂ ರಜತ್ ಅವರು ಮತ್ತೆ ಚೈತ್ರ ಅವರು ಒಂದು ಬಾಲನ್ನು ಇದು ಮಾಡಿಲ್ಲ.
ಮನೆ ನೋಡಿದಾರೆ ತಾನೇ ಈ ಥರ ಆಗಿದೆ ಅಂತ ಮಾಡಬಾರ್ದಾಗಿತ್ತು,
ಆವಾಗ ಆ ಟಾಸ್ಕ್ ವಿಚಾರದಲ್ಲೂ ಅವ್ರು ಹಿಂದಿದ್ದಾರೆ, ಅಥವಾ ಈ ಒಂದು ರೀಸನ್ ಇಂದನೂ ಹೊರಗಾಗ್ಬೋದಿತ್ತು ಸರ್.
ಮಾಡಿಲ್ಲ. ಹೌದು, ಇಲ್ಲ ಅದು ಆ ಥರ
ಒಂದು ಕಡೆ ರಕ್ಷಿತಾ ಮಾಡಿದ್ದು ಸರಿ ಅಂತಲೂ ಅನ್ಸುತ್ತೆ ಸರ್, ಯಾಕೆಂದ್ರೆ ಬೇರೆಯವ್ರಿಗೆ ಆಪರ್ಚುನಿಟಿ ಬೇಕು ಅಂತ
ಹ್ಞೂ
ಬೇಕಿತ್ತು.
ಬೇಕು ಬೇಕು ಹೌದು.
ಹೇಳಿದ್ದು ಸರಿ ಸರಿ ಇದೆ.
ಏನಂದರೆ ಸರಿ ಓಕೆ ಆಯಿತು, ಇವಾಗ ಮುಂಚೆ ಎಲ್ಲ ಬಂದಿದ್ರು ಮಾಡಿದರು, ಹೊಸಬ್ರು ಇವರು ಪ್ರೆಸೆಂಟಾಗಿ ಏನು ಆಡ್ತಿದ್ದಾರೆ ಅವ್ರಿಗೆ ಕೊಡಬೇಕಿತ್ತು, ಅದು ಒಂದು ಲೆಕ್ಕಾಚಾರ ನೋಡಿದ್ರೆ ಹೌದಪ್ಪ ಮುಂಚೆ ಅವ್ರು ಬಿಗ್ ಬಾಸಲ್ಲಿ ಇದ್ದರು, ಇವರು ಕೊಟ್ಟಿರೋಲ್ಲ ಒಂದು ಒಂದು ಲೆಕ್ಕಾಚಾರ ಸರಿ ಅಂತ ಹೇಳ್ಬೋದು.
ಹಾ
ಇನ್ನೊಂದು ಲೆಕ್ಕ ನಾನು ಹೇಳೋ ಪ್ರಕಾರ ಏನಂದರೆ ಟಾಸ್ಕ್ ಒಂದು ಗೇಮ್ ಗೇಮ್ ಅಂತ ಬಂದರೆ ಫೈಟ್ ಆಗಿರಬೇಕು ಅಂತ.
ಹ್ಮ್
ನಾವು ನೋಡೋದೇ ಗೇಮ್ ಹಂಗೆ ನೋಡಿ, ನೆನ್ನೆ ಮ್ಯಾಚ್ ನೋಡಿರಿ, ನಾವು ಗೆಲ್ಲೋ ಮೂಮೆಂಟಲ್ಲಿ ಇತ್ತು ಅದು ಈ ಥರ ಎಲ್ಲ ಈ ಥರ ಫೈಟ್ ಇರಬೇಕು, ಯಾವುದೇ ಮ್ಯಾಚ್ ಅವರು ಕೂಡ ಫೈಟ್ ಇರಬೇಕು ಅಂತ ನನ್ನೊಂದು ಒಪಿನಿಯನ್.
ಅಂದ್ರೆ ಎದುರಾಳಿ ನಮ್ಮಷ್ಟೇ ಗಟ್ಟಿಯಾಗಿರ್ಬೇಕು.
ಆಯಿತು ಓಕೆ, ಇವಾಗ ಚೈತ್ರನೂ ಕೊಟ್ಟರು, ಚೈತ್ರ ಅವ್ರು ಎಷ್ಟು ಗೆದ್ರಪ್ಪ ಅದರಲ್ಲಿ, ಎಷ್ಟು ಗೆಲ್ಲಿಲ್ಲ, ತಗೊಳ್ಳಲ್ಲ.
ಹ್ಮ್
ಅಭಿ ಅಭಿ ಕೂಡ ನೋಡಿ, ಅಭಿಗೂ ಅಭಿ ತುಂಬ ಡಲ್ ಅಂದ್ರೆ ಡಲ್ ಆಗ್ತಿದ್ದಾನೆ. ಮೋಸ್ಟ್ಲಿ ಈ ವಾರದಲ್ಲಿ ಅಭಿ ಹೋದ್ರು ಏನೋ ಡೌಟ್ಸೇ ಇಲ್ಲ, ಅವರೆಲ್ಲೂ ವಾಯ್ಸು ಕೂಡ ಇಲ್ಲ, ಆಟದಲ್ಲೂ ಕೂಡ ಇಲ್ಲ, ಎಲ್ಲ ಆ್ಯಕ್ಟಿವ್ ಆಗಿ ಇಲ್ಲ.
ಹೌದು. ಹ್ಮ್ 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 ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಫುಲ್ಲು ಸೈಲೆಂಟ್.
ಯಾಕೆ ಹಾಕಿದೆ, ಯಾಕೆ ಆ ಥರ ಸೈಲೆಂಟ್ ಆಗಬೇಕು ನೋಡಿ. ಬಿಗ್ ಬಾಸು ಮೂರು ಸತಿ ಏನೋ ಚಾನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ.
ಹೌದು.
ನಮ್ಮ ಸಾಹೇಬರು ಕೂಡ, ಕಿಚ್ಚ ಸಾಹೇಬರು ಕೂಡ ತುಂಬ ಸತಿ ಹೇಳಿದ್ದಾರೆ, ಹಿಂಡು ಕೊಟ್ಟು ಹೇಳಿದ್ದಾರೆ, ಆತ ಆದರೂ ಕೂಡ ಹೆಚ್ಚು ಹೆಚ್ಕೋತಿಲ್ಲ ಅವರು.
ಹ್ಮ್
ಅಂದರೆ ಅವರು ಆ್ಯಕ್ಟಿವ್ ಆಗ್ತಾಯಿಲ್ಲ, ಅವ್ರಿಗೆ ಗೇಮಲ್ಲೂ ಕೂಡ ಜಾಸ್ತಿ ಇನ್ವಾಲ್ವ್ ಆಗ್ತಿಲ್ಲ ಅವರು. ಏನೋ ಆಡಬೇಕು, ಆಡ್ತಿದ್ದಾರೆ, ಮೂವ್ಮೆಂಟ್ ಮಾಡಬೇಕು ಅಷ್ಟೇ. ಗೇಮಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ, ರಘು ಅವರು ಆಡ್ತಿದ್ದಾರೆ, ಅಶ್ವಿನಿ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಆಮೇಲೆ ಇವರು ಯಾರಪ್ಪ ರಾಶಿಕಾ ಅವರು ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್
ಆ ರಿಂಗ್ ಎಸೋ ಇದರಲ್ಲಿ ರಾಶಿಕಾ ಅವ್ರದ್ದು ತುಂಬ ಸಖತ್ತಾಗಿ ಫೀಮೇಲ್ ರಾಶಿಕಾ ಅವರು. ಆದ್ರೆ ಇನ್ನೊಂದೇನು ಅಡ್ವಾಂಟೇಜ್ ಅಂತಂದರೆ ಇವರೆಲ್ಲ ಹೈಟ್ ಇದ್ದಾರೆ.
ಹ್ಮ್ ಅವ್ರು ಹೈಟ್ ಇದ್ದಾರೆ, ಹೈಟ್ ಇದ್ದಾರೆ. ಹೋ
ರಾಶಿಕಾ ಅವರೆಲ್ಲ, ರಕ್ಷಿತಾ ಅವರೆಲ್ಲ ಏನಾಗಿದ್ರು ಪಾಪ ಹೈಟ್ ಕಡಿಮೆ ಇದ್ದಾರೆ, ಸಿಗೋದಿಲ್ಲ.
ಶಾರ್ಟ್ ಇದ್ದಾರೆ ಅವರು. ಹಾ
ಅದರಲ್ಲಷ್ಟು ಬಾಲಲ್ಲಿ ಏನಾಯ್ತು ಇವರಲ್ಲಿ, ಇವ್ರದ್ದು ಇವ್ರು ಹೋಗಿದ ತಕ್ಷಣ ಮಾಲ್ ಅವ್ರಿಗೆ ಬಾಲಲ್ಲಿ ತುಂಬ ಈಸಿಯಾಗಿ ಸಿಕ್ಬಿಡ್ತು, ತೊಗೊಂಡೋದ್ರು ಹಾಕ್ಬಿಟ್ರು.
ಹ್ಮ್
ಬಟ್ ಇವ್ರೇನು ಮಾಡ್ರು, ಇವ್ರು ಆದರೂ ಕೂಡ ರಘು ಹೇಳ್ತಾರೆ, ನಾನು ಏನಕ್ಕೆ ನಿನ್ನ ಹತ್ರಕ್ಕೆ ಬರಲಿಲ್ಲ ಅಂತಂದರೆ ನಿನ್ನ ಹತ್ರ ಬಾಲ್ ಕಿತ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ ನನಗೆ.
ಹ್ಮ್
ಸೊ ನಾನೇನಾದ್ರು ಬಂದು ಹಿಂಗಂದ ಕೈ ಟ್ವಿಸ್ಟ್ ಆಗಿಬಿಟ್ರೆ ನಿನಗೆ ಅಂತ ಒಂದ್ಸತಿ ಹಿಂಗೆ ತೋರಿಸ್ತಾರೆ, ಕೈ ನೋಡಿ ಎಷ್ಟು ಸಣ್ಣ ಇದೆ, ನಾನೇನಾದ್ರು ಬಂದು ಕೈ ಹಾಕ್ಬಿಟ್ರೆ ಅಥವಾ ನನ್ನ ಮೂಮೆಂಟ್, ಯಾಕೆಂದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ.
ಹೌದು ಹೌದು ಹೌದು.
ಅವ್ರಿಗೆ ಏನಾಗುತ್ತೆ ಮೈಂಡಲ್ಲಿ ಬಾಲ್ ಕಿತ್ಕೊಬೇಕು ಅಷ್ಟೇ ಇರುತ್ತೆ, ನಾವು ಎಷ್ಟು ಫೋರ್ಸಾಗಿ ಮೂವ್ಮೆಂಟ್ ಮಾಡ್ತೀವಿ ಅನ್ನೋದು ಅವ್ರು ಅವ್ರಿಗೆ ಗೊತ್ತಿರೋದಿಲ್ಲ. ಅದು ಸಣ್ಣದಾಗಿ ಎಲ್ಲೋ ಏಟ್ ಬಿತ್ತು ಅಂತಂದ್ರೆ ಅದು ಇಂಜುರಿ ಆಗೇ ಆಗುತ್ತೆ ಅಂತ ಏಟ್ ಬೀಳುತ್ತೆ.
ಹ್ಮ್
ಸೊ ಅದು ಕೂಡ ಹೇಳಿದ್ರು, ಆದರೂ ಕೂಡ ಬಿಟ್ಟರು. ಆಮೇಲೆ ಇವರೆಲ್ಲ ಮನೆಯವರೆಲ್ಲ ಸೇರಿ ಏನು ಮಾಡ್ತಾರೆ, ಈ ಥರ ಮಾಲು ಅವ್ರನ್ನೇ ಮಾಡಬೇಕು ಅಂತ ಹೇಳ್ತಾರೆ. ನನಗೆ ಅದು ಯಾಕೆ ಅದು ಸ್ವಲ್ಪ ಫೇರ್ ಅಂತ ಅನ್ನಿಸ್ಲಿಲ್ಲ. ಈ ಥರ ಆಟನ ಆಟದಲ್ಲೇ ಇವ್ರದ್ದು ಇವರು ಈ ಜಾಗದಲ್ಲಿ ಬರೋ ಥರ ಮಾಡಬೇಕಿತ್ತು, ಟ್ವಿಸ್ಟ್ನ ಕೊಡಬೇಕಿತ್ತು, ಯಾಕೆ ಈ ಥರ ಮಾಡೋರು ಅಂತ ನನಗೂ ಎಲ್ಲೋ ಆ ಥರ ಅನ್ನಿಸ್ತು ಆ ವಿಚಾರದಲ್ಲಿ.
ಓಕೆ, ಅದೇನೋ ಹಂಗ ಅನ್ನಿಸ್ತು. ಓಕೆ, ಇನ್ನ ರಿಂಗ್ ವಿಚಾರಕ್ಕೆ ಅಂತ ಬಂದ್ರೆ ನನಗನ್ಸುತ್ತೆ ರಕ್ಷಿತಾ ಎಫರ್ಟೇ ಹಾಕ್ಲಿಲ್ಲ ಅಂತ, ಎಲ್ಲೋ ಒಂದ್ ಕಡೆ ಸೈಡಲ್ಲಿ ಹೋಗಿ ಕುಣಿತಾ ಇದ್ರು. ನಿಮಗೆ ಏನ್ ಅನ್ನಿಸ್ತು?
ಆ, ಹೌದು, ಆ ಟಾಸ್ಕ್ ಅಂತ ವಿಚಾರಕ್ಕೆ ಬಂದಾಗ ನಾನು ಮೊದಲು ಒಂದು ಅಪ್ರಿಷಿಯೇಟ್ ಮಾಡ್ಬೇಕಂದ್ರೆ ಧ್ರುವಂತ್ ಅವರಿಗೆ.
ಹ್ಮ್
ನಾವು ನೋಡಿದ್ವಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಅದೇ ಟ್ರೆಂಡ್ ಆಗ್ತಿದೆ ಅಂದ್ರೆ ಅವರು ಕಣ್ಣು ಮುಚ್ಚಿ ಹಾಕ್ತಾ ಇದ್ರು.
ಹ್ಮ್
ನನಗೆ ಧ್ರುವಂತ್ ಅವ್ರ ಮೇಲೆ ಇಷ್ಟೊಂದು ಮ್, ಅಂದ್ರೆ ಫೇರ್ ಆಗಿ ಆಟ ಆಡೋದು ಖುಷಿ ಇದೆ.
ಹ್ಮ್
ಬಿಗ್ ಬಾಸ್ ಮನೇಲಿ ತಮ್ಮನ್ನ ಗೆಲ್ಸೋಕ್ಕೆ ಅಥವಾ ತಮ್ಮನ್ನ ಒಬ್ಬರನ್ನ ಓಲೈಸೋಕ್ಕೆ ಇಂಥದ್ದೆಲ್ಲ ಟಾಸ್ಕ್ ಎಲ್ಲ ಬಂದಾಗ ಒಬ್ಬರನ್ನ ಓಲೈಸೋಕೆ ಮಾಡೋದು ತುಂಬ ಕಾಮನ್ ಆಗಿರುತ್ತೆ.
ಹ್ಮ್
ಯಾಕಂದ್ರೆ ತಮ್ಮ ಉಳಿವಿಗೆ ಬೇರೆಯವರನ್ನ ಎಲ್ಲೋ ಒಂದು ಕಡೆ ಬಕೆಟ್ ಹಿಡಿಯೋದಾಗಿರ್ಬೋದು ಅಥವಾ ಓಲೈಸೋದಕ್ಕೆ ಇಂಥವೆಲ್ಲ ಟ್ರಿಕ್ಸ್ ಎಲ್ಲ ಮಾಡ್ತಾರೆ.
ಹ್ಮ್ ಹೌದು ಹೌದು.
ಆದರೆ ಧ್ರುವಂತ್ ಅವರು ಅದೆಲ್ಲೋ ಮಾಡಿದ ರೀತಿ ನನಗಂತೂ ಕಾಣ್ ನಾನು ನೋಡಿಲ್ಲ.
ಹ್ಮ್
ಅವರು ಅದೇ ಈಗ ಒಂದು ಏನು ಟ್ರೆಂಡ್ ಆಗ್ತಿದೆ ಅಂದ್ರೆ ಅವರು ಕಣ್ಣು ಮುಚ್ಚಿ ಎಸಿತಾ ಇದ್ರು ರಿಂಗ್. ಆ ವಿಚಾರದಲ್ಲೂ ಚೆನ್ನಾಗಿ ಆ ಒಂದು ಅವ್ರಿಗಂತ ಕೊಟ್ಟಂತ ಟಾಸ್ಕನ್ನು ಚೆನ್ನಾಗಿ ನಿಭಾಯಿಸಿದ್ರು,
ಹ್ಮ್ ಅವರು ನೀಟಾಗಿ ನಿಭಾಯಿಸಿದ್ದಾರೆ.
ಕರೆಕ್ಟಾಗಿ ಮಾಡಿದ್ದಾರೆ, ಅದು ಅದೇನೇನೋ ಇಶ್ಯೂ ಇಲ್ಲ.
ಹಾ, ಅದು ಮಾತ್ರ ಎರಡು ಮಾತಿಲ್ಲ.
ಪ್ರಾಮಾಣಿಕತೆಯಿಂದನೇ ನಿಭಾಯಿಸಿದ್ದಾರೆ.
ಹಾ
ಅದ್ರ ನಂತರ ಹೊರತುಪಡಿಸಿದ್ರೆ ಕೆಲವೊಂದಿಷ್ಟು ಜನ ಚೆನ್ನಾಗಿ ಆಟ ಆಡಿದ್ರು ಆ ಟಾಸ್ಕಲ್ಲಿ.
ಹ್ಮ್
ಅಲ್ಲಿ ಮತ್ತೆ ನನಗೆ ಮತ್ತೊಂದು ಉಸ್ತುವಾರಿ ಏನು ಸರಿ ಇರಲಿಲ್ಲ ಅಂತ ಏನು ಈ ಈ ಒಂದು ಸೀಸನಿಗೆ ಹಣೆಪಟ್ಟಿ ಬಿದ್ದಿತ್ತು, ಉಸ್ತುವಾರಿನೇ ಸರಿಗಳ ಸರಿ ಇರಲ್ಲ, ಉಸ್ತುವಾರಿಗಳು ಸರಿ ಇಲ್ಲ ಅಂತ. ನನಗೆ ನಿನ್ನೆ ಧ್ರುವಂತ ಧನುಷ್ ಅವ್ರದ್ದು ಉಸ್ತುವಾರಿನೂ ಚೆನ್ನಾಗಿತ್ತು, ಸ್ಪೇರಾಗಿ ನಿರ್ಧಾರ ತಗೊಂಡ್ರು.
ಹಾ
ಅದಂತ ಯಾವಾಗಂದ್ರೆ ಸೂರಜ್ ಅವರಿಗೆ ಒಂದು ಆ ರಿಂಗನ್ನು ಎತ್ಕೊಳ್ಳೋ ವಿಚಾರದಲ್ಲಿ ಅವರು ಯಾವುದು ಎಲ್ಲ ರಿಂಗನ್ನು ಕೆ ನೆಲಕ್ಕೆ ನೆಲದ ಎಸೆದಿರ್ತಾರೆ, ಯಾವುದೇ ಒಂದು ರಿಂಗನ್ನು ಕೈಯಲ್ಲೇ ಹಿಡಿದು ರಾಶಿಕ್ ಅವ್ರಿಗೆ ಕೊಡಲ್ಲ.
ಹಾ ಹ್ಮ್
ಟೋಟಲ್ ಅವ್ರಿಗೆ ಆ ಒಂದು ಟಾಸ್ಕಲ್ಲಿ ಆ ಒಂದು ರೌಂಡಲ್ಲಿ ಝೀರೋ ಪಾಯಿಂಟ್ ಕೊಡ್ತಾರೆ.
ಹ್ಮ್
ನನಗೆ ಅದು ಧನುಷ್ ಅವ್ರದ್ದು ಅದ್ಭುತವಾಗಿ ಒಂದು ಉಸ್ತುವಾರಿಯನ್ನು ನಿಭಾಯಿಸಿದ್ರು ಅಂತ ನನ್ಗನ್ಸ್ತು.
ಹ್ಮ್
ಅನ್ನ ಟಾಸ್ಕ್ ವಿಚಾರಕ್ಕೆ ಬಂದಾಗ ರಕ್ಷಿತಾ ಅವರು ಒಂದು ಸ್ವಲ್ಪ ಯಾವುದೇ ಎಫರ್ಟೇ ಹಾಕಿಲ್ಲ.
ಹ್ಮ್ ಎಫರ್ಟ್ ಹಾಕಿಲ್ಲ.
ಹೌದು,
ಹ್ಮ್
ಎಫರ್ಟ್ ಹಾಕೋದಕ್ಕಿಂತ ಅವರಿಗೆ ಅದೇನಾಗ್ಬಿಡುತ್ತಂದ್ರೆ ಎಲ್ ಅವರು ಒಂದು ಟ್ರಿಕ್ ಯೂಸ್ ಮಾಡ್ಬೋದಿತ್ತು, ಎಲ್ಲರ್ಕಿಂತ ಮುಂದೆ ಹೋಗಿ ಆಟ ಆಡಿದಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್
ಈ ಒಂದು ಆಟ ಹಾಳು ಮಾಡಿರೋದು ಗಿಲ್ಲಿ ಕೂಡ ಒಂದ್ ರೀತಿಯಲ್ಲಿ ಅದೇ ರೀತಿ.
ಇಲ್ಲ ಅಂದರೆ ಅವರು ಸಿಗದೇ ಸಿಗದೇ ಇರೋ ಥರ ಮಾಡ್ಬೋದಾಗಿತ್ತು. ರಿಂಗ್ ಬರ್ತಾ ಇದ್ದಂಗೆ ಹಿಂಗೆ ಹೊಡೆದು ಯಾರಿಗೂ ಕೈಗೆ ಸಿಗದೇ ಇರೋ ಥರ
ಹಾ ಹೌದು, ಬೇರೆಯವರಿಗೆ ಆಟ.
ಆ, ಹೌದು,
ಮಾಡ್ಬೋದಾಗಿತ್ತು.
ಹೌದು
ಬೇರೆ ಬೇರೆ ತರನೇ ಎಫರ್ಟ್ ಹಾಕ್ಬೋದಿತ್ತು, ಬಟ್ ಅವ್ರು ಏನ್ ಸೈಡಿಗೆ ಹೋಗಿ ಕುಣಿತಾ ಇದ್ರು ಅಷ್ಟೇ.
ಈ ಥರನ ಮಾಡ್ಬೋದಾಗಿತ್ತು. ಬರೀ ಕ್ಯಾಚ್ ಇಲ್ಲ, ಏನು ಗೊತ್ತಾ, ಅಲ್ಲಿ ಕ್ಯಾಚ್ ಹಾಕೋದ್ರಲ್ಲೇ ಇದ್ದಾರೆ,
ಹೌದು
ಹಾ
ಒಬ್ಬರನ್ನ ಹಿಡ್ಕೊಳ್ಳೋದ್ರಲ್ಲಿ ತಪ್ಪಿಸ್ಬೇಕಿತ್ತು.
ಹೌದು ಹೌದು,
ಹಾ ಅದು ಒಂಥರ ಗೇಮ್
ಅದು ಒಂದು ಏನು ಗೊತ್ತಾ, ಅದು ಒಂದು ಏನು ಚಾಣಕ್ಯತನ
ಮೈಂಡ್ ಗೇಮ್ ಆಗಿತ್ತಾ?
ಸ್ಟ್ರಾಟಜಿನೇ.
ಹೌದು
ಅಂತಾರಲ್ಲ, ಆ ಥರದ್ದು ಮಾಡ್ಬೋದಾಗಿತ್ತು ಅವ್ರು, ಆ ಥರ ಮಾಡ್ಬೋದಾಗಿತ್ತು. ಬಟ್ ಅವ್ರಿಗೆ ಅಷ್ಟು ಐಡಿಯಾ ಬರಲಿಲ್ಲ ಅವ್ರಿಗೆ.
ಹೌದು,
ಆ
ಹ್ಞೂ,
ಮತ್
ಮೂಮೆಂಟಲ್ಲಿ ರಿಂಗ್ನ ಕ್ಯಾಚ್ ಮಾಡಬೇಕು ಅನ್ನೋದೇ ಇತ್ತು ಅವ್ರಿಗೆ,
ಸೈಡೆಲ್ಲ ಕುಣಿಯೋದಷ್ಟೇ.
ಹೌದು.
ಹಾ
ಆ ಥರ ಇತ್ತಾಗ.
ಮತ್ತೆ ಗಿಲ್ಲಿಯವ್ರು ಮಾಡಿರೋದು ಏನಂದ್ಬಿಟ್ರೆ, ರಘು ಅವರ ಹಿಂದ್ಗಡೆ ಇದ್ರು. ರಘು ಅವರ ಹಿಂದ್ಗಡೆ ಅಂದ್ರೆ ರಘು ಅವರು ಹೈಟಲ್ಲಿ ಸ್ವಲ್ಪ ಜಾ ಜಾಸ್ತಿ ಇದ್ದಾರೆ,
ಹೌದು.
ಹ್ಮ್
ಮತ್ತೆ ಅವರು ಒಂದ್ ಸ್ವಲ್ಪ ದಾಡ್ಸಿ ಇರೋದ್ರಿಂದ ಅವರಿಗೆ ಆ ರಿಂಗ್ ಅವ್ರ ಹತ್ರ ಬರ್ತಾನೆ ಇರ್ಲಿಲ್ಲ.
ಹ್ಞೂ
ಗಿಲ್ಲಿಯವರು ಎಲ್ಲೋ ಒಂದ್ ಮುಂದೆ ಆಡಿದಿದ್ರೆ ಅವರು ಕೆಲವೊಂದಿಷ್ಟು ರಿಂಗ್ಗಳನ್ನ ಕಲೆಕ್ಟ್ ಮಾಡಿ ಅವರು ಈ ಒಂದು ಟಾಸ್ಕ್ನ ವಿನ್ ಆಗ್ಬೋದಿತ್ತು.
ಹ್ಞೂ ಹೌದು,
ಆಮೇಲೆ ರಕ್ಷಿತಾ ಕೂಡ ಇದೇ ರೀತಿ ಮಾಡಿದ್ರು.
ಹ್ಮ್
ಅವರು ನಾವು ನೋಡ್ತಾ ಇದ್ವಿ ಎಲ್ಲ ಯಾರು ಕಂಟೆಸ್ಟೆಂಟ್ಗಳಿದ್ರಲ್ಲ ಅವ್ರು ಹಿಂದ್ಗಡೆಯಿಂದ ಆಟ ಆಡ್ತಿದ್ರು.
ಹ್ಮ್
ಹಿಂದ್ಗಡೆ ಇವರಿಗೆ ಹೈಟ್ ಸ್ವಲ್ಪ ಕಡಿಮೆ ಕಡಿಮೆನೇ ಇದೆ, ಇವರಿಗೆ ಆ ರಿಂಗ್ ರಾಶಿಕಾ ಅವ್ರಂಥವ್ರಿಂದ ಇವ್ರಿಗೆ ಸಿಗೋದಂತೂ ಚಾನ್ಸೇ ಇರಲಿಲ್ಲ.
ಹೌದು, ಕಾಣಿಸೋದೇ ಇಲ್ಲ, ಮುಂದೆ ಏನಿದೆ ಅನ್ನೋದೇ ಕಾಣಿಸಲ್ಲ.
ಚಾನ್ಸ್ ಇಲ್ಲ, ಕಾಣೋದೇ ಇಲ್ಲ.
ಹೌದು, ಝೀರೋ ರಿಂಗ್ ಅನ್ನ ಇದ್ ಮಾಡಿ ಆಟನ ಹಾಳು ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಟಾಸ್ಕ್ ಅನ್ನ ನಾವು ಅಶ್ವಿನಿ ಮತ್ತೆ ರಘು ಇವರಿಬ್ರು ಹಿರಿಯರು ಅಂತ ಏನ್ ಏನ್ ಎಲ್ಲರೂ ಒಂದೇ ರೀತಿಯಲ್ಲಿ ಅನ್ಕೊಂಡಿದ್ರು, ಅಶ್ವಿನಿ ಅವರು ಟಾಸ್ಕ್ ಆಡಲ್ಲ, ಸರಿ ಆಡಲ್ಲ ಅಂತ.
ಹ್ಮ್
ಹೌದು.
ಇಲ್ಲ, ಅವರು ಚೆನ್ನಾಗಿ ಆಟ ಆಡಿದ್ದಾರೆ, ಅವರನ್ನು ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಟಾಸ್ಕಲ್ಲೂ ನಾನು ಮಾತಾಡೋದಕ್ಕೆ ಅಷ್ಟೇ ಅಲ್ಲ, ಟಾಸ್ಕಲ್ಲೂ ಚೆನ್ನಾಗಿ ಆಡ್ತೀನಿ ಅಂತ ಒಂದು ಭರವಸೆ ಕೊಟ್ಟು ಈಗ ಒಂದು ಇವಾಗ ಒಂದು ಟ್ವಿಸ್ಟ್ ಇದೆ, ಯಾರನ್ನ ಕ್ಯಾಪ್ಟನ್ಸಿ ರೇಸಿಂದ ಹೊರಗಿಡ್ತಾರೆ ಅಂತ.
ಹ್ಮ್
ಚೆನ್ನಾಗಿದೆ ಆಟ.
ಬಟ್ ಇನ್ನೊಂದು ನೋಡಿ, ರಘು ಅವ್ರು ಏನಂದರೆ, ಅವರು ನನ್ನೆ ನಾನು ಹೇಳ್ದಾಗೆ ಅವರು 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 ಏನಪ್ಪ ಅವರು ಜಾಗ ಅವರು ವರ್ಕ್ ಮಾಡೋದೇ ಅವರು ಫಿಟ್ನೆಸ್ ಆಗಿ.
ರಘು ಅವರು ಹ್ಮ್ ಫಿಟ್ನೆಸ್.
ಹ್ಮ್
ಸೊ ಅವರು ಸ್ಪೋರ್ಟ್ಸ್ ಮ್ಯಾನು, ಅವ್ರಿಗೆ ಒಂದು ಐಡಿಯಾ ಗೊತ್ತಾಗ್ಬಿಟ್ರೆ ಅವ್ರಿಗೆ ಗೊತ್ತಾಗವ್ರೆ ಯಾವ ರೀತಿ ಅದನ್ನು ಆಟ ಆಡಬೇಕನ್ನೋದು ಗೊತ್ತಾಗ್ಬಿಡುತ್ತೆ.
ಹೌದು
ಹ್ಮ್
ಸೊ ನಿನ್ನೆ ನಾನು ಹೇಳ್ದೆ, ನಾನು ನೋಡಿ ಅವ್ರಿಗೆ ಗೊತ್ತಾಯಿತು, ರಿಂಗ್ ಹಾಕಿದ್ರೆ ಈಗ ನನಗೆ ಸ್ಟ್ರೈಟ್, ನನಗೆ ಸ್ಟ್ರೈಟ್ ಅಂದರೆ ನಾನು ಕ್ಯಾಚ್ ಹಿಡಿಬೋದು ಅದನ್ನು, ನನಗಿಂತ ಹೈಟ್ ಯಾರೂ ಇಲ್ಲ ಅಲ್ಲಿ.
ಹೌದು ಹ್ಮ್ ಹೌದು
ರಜತ್ ಅಂತೂ ಈ ಕಡೆ ಇದ್ರು ಫುಲ್ಲು, ರಜತ್ ಆಟಕ್ಕೆ ಇಲ್ಲ.
ಹ್ಮ್
ರಜತ್ ಏನಾರು ಇದ್ಬಿಟ್ಟಿದ್ರೆ ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಮಾಡೋದು ಮತ್ತೊಂದು, ಯಾಕೆಂದರೆ ಇದು ಸಿಮಿಲರ್ ಹೈಟ್ ಅವರು ಹೈಟ್ ಇದ್ದಾರೆ ಅವರು. ಸೊ ಆ ಥರದ್ದು ಏನೋ ಡಿಸ್ಟರ್ಬೆನ್ಸ್ ಆಗಿರೋದು, ಬಟ್ ಅಲ್ಲಿ ಆ ಥರದ್ದು ಆಗಿಲ್ಲ.
ಹೌದು
ಸೊ ಅದೇ ಮೇಯ್ನಾಗಿ ಏನಂತಂದರೆ ಅಶ್ವಿನಿ ಮತ್ತು ರಜತ್ ಅವ್ರಿಗೆ ಅವರಿಬ್ಬರು ಚೆನ್ನಾಗಿ ರಜ ರಜತ್ ರಜತ್ ಸಾರಿ ದ ರಘು ಅವ್ರಿಗೆ ರಘು ಅವ್ರಿಗೆ ತುಂಬ ಪ್ಲಸ್ ಪಾಯಿಂಟ್ ಆಯಿತು.
ಅದು ರಘು. ಹ್ಮ್ ಹೌದು
ಆ ರಿಂಗ್ ಸಿಗೋದ್ರಲ್ಲಿ ತುಂಬಾ ಪ್ಲಸ್ ಪಾಯಿಂಟ್ ಆಯಿತು. ಎಲ್ಲ ಅವ್ರಿಗೆ ರಿಂಗ್ ಹೋಗ್ತಿತ್ತು, ಅವ್ರು ಹಾಕಿ ಅವ್ರ ಕೈ ಹಾಕಿದ ತಕ್ಷಣ ರಿಂಗ್ ಸಿಕ್ತಿತ್ತು.
ಹ್ಮ್
ಅಂದ್ರೆ ಅವ್ರು ಹೈಟ್ ಇದ್ದಾರೆ ತುಂಬಾ.
ಹೈಟ್ ಇದ್ದಾರೆ.
ಹಾ
ಹೈಟ್ ಇದ್ದಾರೆ.
ಅದೇ ನಾನು ಹೇಳ್ತಿರೋ, ರಜತ್ ಅದೇ ಸಮವಾಗಿದ್ದಿದ್ರೆ ರಘು ಅವ್ರಿಗೆ ಸಿಗ್ತಿರ್ಲಿಲ್ಲ.
ಹಾ, ಅವರು ಗೆದ್ರೆ. ಹೌದು,
ರಘು ಅವ್ರು ಏನೋ ಸ್ವಲ್ಪ ನೂಕಾಡೋದು ತಳ್ಳಾಡೋದು, ಯಾಕೆಂದ್ರೆ ಇವರು ಅದೇ ಥರ ಇದ್ದಾರೆ, ಸ್ವಲ್ಪ ದೈತ್ಯ ಆಗಿದ್ದಾರೆ. ಆ ಮೂಮೆಂಟ್ ಎಲ್ಲ ಏನಾಗ್ತಿತ್ತು, ಬಟ್ ಅಲ್ಲಿ ಫೇ ಆಟ ಆಡಲಿಲ್ಲ.
ಅಭಿಷೇಕು ಹೈಟ್ ಇದ್ದಾರೆ. ಹಾ
ಏನಂದ್ರೆ ನಾನು ಅದೇ ಹೇಳಿದ್ದು, ಅವ್ರು ನೋಡಿ ಎಲ್ಲೂ ಪರ್ಫಾರ್ಮೆನ್ಸ್ ಇಲ್ಲ, ಆ್ಯಕ್ಟಿವ್ ಆಗಿಲ್ಲ.
ಹ್ಮ್ ಹಾ ಹೌದು ಹೌದು.
ಸೂರಜ್ ಸ್ವಲ್ಪ ಹೆಂಗೋ ತಳ್ಳಾಡಿದ್ರು ಮಾಡಿದ್ರು, ಅವ್ರು ಹೆಂಗೋ ಹಿಡ್ಕೊಂಡ್ರು. ಈ ಅಭಿ ಅಂತೆಲ್ಲ ಕಾಣಿಸ್ತಾನೆ ಇಲ್ಲ, ಎಲ್ಲೋ ಯಾವುದೋ ಒಂದು ಎರಡು ಮೂರು ಫ್ರೇಮಲ್ಲಿ ಅಷ್ಟೇ ಕಾಣಿಸ್ತಿರೋದು.
ಹ್ಮ್
ಅದು ಬಿಟ್ಟರೆ ಆಟದಲ್ಲಿ ಎಲ್ಲೂ ನಾವು ನೋಡೂ ಇಲ್ಲ, ನಾವು ಸೌಂಡೇ ಇಲ್ಲ, ಆ ಪಾರ್ಟಿ ಇದ್ದಾರೆ ಅನ್ನೋದು ಗೊತ್ತಿಲ್ಲ, ಆ ಥರ ಇತ್ತು.
ಹ್ಮ್
ಬಟ್ ಓವರ್ ಆಲ್ ಇದು ಗೇಮ್ ಮಾತ್ರ ತುಂಬ ಚೆನ್ನಾಗಿ ಬಂತು. ಅಶ್ವಿನಿ ಅವ್ರದ್ದು ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್
ಈಗ ನೋಡ್ಬೇಕು, ಅದು ಯಾರನ್ನ ಆಚೆ ಹಾಕ್ತಾರೆ ಅಂತ ನೋಡಬೇಕು.
ಹಾ, ಅದು ಅದು ಹೋಗ್ಲಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಜಾಸ್ತಿ ಕೇಳಿ ಬರ್ತೈತೆ, ಏನು ಅಂತಂದ್ರೆ ಈಗ ಸ್ಪಂದನ ಅವ್ರಿಗೆ ಕಾಲಿಗೆ ಏಟಾಗಿದೆ, ಕಾಲಿಗೆ ಏಟಾಗಿದೆ ಅನ್ನೋದಕ್ಕಿಂತ ಬಿಟ್ಟು ಎಲ್ಲ ಕಾಲಿಗೆ ಏಟಾಗಿರೋದನ್ನ ಯೋಚನೆ ಮಾಡೋದ್ ಬಿಟ್ಟು ಅವ್ರು ಆಚೆ ಬಂದ್ರೆ ಸಾಕಪ್ಪ, ಆಚೆ ಬಂದ್ರೆ ಸಾಕಪ್ಪ, ಈ ವೀಕ್ ಅವರೇ ಎಲಿಮಿನೇಷನ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ, ಹೌದೌದು.
ಏನ್ ಹೇಳ್ತೀರಿ?
ಹಾಂ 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 ಇಲ್ಲ, ಆ್ಯಕ್ಚುಲಿ ಈ ವೀಕ್ ಏನಂದರೆ ಓವರಾಲ್ ಎಲ್ಲ ಏನಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಅವರು ಡೇ ಒನ್ನಿಂದ ನೋಡ್ತಿರ್ತಾರೆ, ಡೇ ಅದು ರಿಪೀಟೆಡ್ಲಿ ನೋಡ್ತಿರ್ತಾರೆ.
ಹ್ಮ್ ಹೌದು. ಹ್ಮ್
ಯಾಕೆಂದರೆ ಸುಮ್ಮ ಸುಮ್ಮನೆ ಕೆಲವೊಂದು ಕಮೆಂಟ್ಸ್ಗಳು ಹಾಕೋದಿಲ್ಲ ಕೆಲವರು.
ಹ್ಮ್
ನಾನು ಈ ನಾನು ಬಿಗ್ ಬಾಸೇ ನನಗೆ ಊಟ ಮಾಡ್ಬೇಕಾದ್ರೂ ಬಿಗ್ ಬಾಸೇ ಬೇಕು ನನಗೆ, ಓಕೆ ಟಿಫನ್ ಮಾಡಬೇಕಾದ್ರೂ ಬಿಗ್ ಬಾಸೇ ನಾನು ನೋಡಬೇಕು.
ಹೌದು,
ಸೊ ಈ ಥರ ಫಾಲೋವರ್ಸ್ ಇದ್ದಾರೆ, ತುಂಬ ಇದ್ದಾರೆ, ತುಂಬ ಜನ ಇದ್ದಾರೆ, ಒಂದು <laughs> ಬಿಡೋದಿಲ್ಲ, ಅವ್ರವ್ರಕ್ಕಿದ್ದಾರೆ.
ಚಿಕ್ಕದೊಂದು ಪ್ರೋಮೋ ಬಂದ್ರೂ ಬಿಡಲ್ಲ ಯಾರನ್ನು. ಹಾ
ಆ ಥರ ಇರಬೇಕಾದ್ರೆ ಕೆಲವೊಂದು ಕಮೆಂಟ್ಸ್ ನೋಡ್ಬೇಕಾದ್ರೆ ನಿಜ ಅನಿಸುತ್ತೆ. ಯಾಕೆಂದರೆ ಸ್ಪಂದನ ಅವ್ರದ್ದು ನೀವು ನೀವು ಹಳೆ ಟಾಸ್ಕ್ ತೊಗೊಂಡ್ರು ಕೂಡ ಎಲ್ಲೋ ಅವ್ರು ಅಷ್ಟು ಟಾಸ್ಕಲ್ಲಿ ಹಿಂದು ಹಿಂದುಳಿದ್ಬಿಟ್ರು.
ಹಾ ಹ್ಮ್ ಹ್ಮ್ ಹ್ಮ್
ಯಾವುದೋ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಿಗಿನಿಂಗ್ ಒಂದು ಟಾಸ್ಕಲ್ಲಿ ಅಲ್ಲಿ ಹೆಂಗೋ ಅಲಗ್ ಬಲಕಲ್ಲಿ ಬಂದರು.
ಹ್ಮ್
ಆಮೇಲೆ ಮತ್ತೆ ಇವರು ರಾಶಿಕಾ ಅವ್ರನ್ನ ತೊಗೊಂಡ್ಬಿಡ್ತಾರೆ. ರಾಶಿಕಾ ಅವ್ರು ಏನು ಮಾಡ್ತಾರೆ, ಅವಾಗ ಯಾವುದೋ ಒಂದು ಟಾಸ್ಕಲ್ಲಿ ಅವ್ರನ್ನ ಹಿಂದೆ ಇಟ್ಬಿಡ್ತಾರೆ, ಅದರಲ್ಲಿ ಯಾವುದೋ ಒಂದು ಗೇಮಲ್ಲಿ ಅವ್ರು ಸೋಲಿಸ್ಬಿಡ್ತಾರೆ.
ಹ್ಮ್
ಸೊ ಆ ಥರ ಎಲ್ಲ ಆಗುತ್ತೆ. ಇವೆಲ್ಲ ಓವರಾಲ್ ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಬರ್ತಿರೋದ್ರಲ್ಲಿ ಏನೋ ಅನುಮಾನ ಇಲ್ಲ ಅಂತ ನನಗೂ ಅನಿಸುತ್ತೆ.
ಹ್ಮ್ ಈಗ ಇನ್ನೊಂದು ವಿಷಯ ಏನು ಅಂತ ಅಂದ್ರೆ ಜೋಡಿ ಜೋಡಿಗಳ ನಡುವೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆಯಾ ಅಂತ. ಯಾಕೆಂದ್ರೆ ಗಿಲ್ಲಿ ಕಾವ್ಯ ಒಂದ್ ಜೋಡಿ ಆಗಿದ್ದಾರೆ, ಸೂರಜ್ ಮತ್ತೆ ರಾಶಿಕಾ ಒಂದ್ ಜೋಡಿ ಆಗಿದ್ದಾರೆ. ಅವ್ರು ಸೂರಜ್, ಅದ್ರಲ್ಲೂ ರಾಶಿಕಾ ಹೇಗಾದ್ರೂ ಮಾಡಿ ಇವ್ರನ್ನ ಸೋಲಿಸ್ಲೇಬೇಕು, ಇವರಿಗೆ ಚಾನ್ಸೇ ಕೊಡಬಾರ್ದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಎಲ್ಲೋ ಒಂಥರ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಹೋಗ್ತಿದೆ ಇವರಿಬ್ಬರ ನಡುವೆ.
ಆ, ಅದೇ ನಾವು ನೋಡಿದ್ವಿ ಮೊನ್ನೆ ಏನಾಗ್ಬಿಡುತ್ತಂದ್ರೆ ರಾಶಿಕಾ ಅವರು ಮತ್ತೆ ಸೂರಜ್ ಅವರು ಕೂತು ಅಲ್ಲಿ ಒಂದ್ಸಲ ಶಪಥ ಥರ ಮಾಡ್ತಾರೆ, ನಾನು ನೆಕ್ಸ್ಟ್ ಟಾಸ್ಕ್ ವಿನ್ ಆಗ್ತೀವಿ, ಗಿಲ್ಲಿ ಕಾವ್ಯನ ಹೊರಗಿಡ್ತೀವಿ ಅಂತ.
ಹಾ ಹ್ಮ್
ಇವತ್ತು ನೋಡಿದ್ರೆ ಪ್ರೋಮೋದಲ್ಲಿ ಅವರಿಬ್ಬರೇ ಇಲ್ಲ, ಆ, ಅಂದ್ರೆ ಔಟ್ ಆಗ್ಬಿಟ್ರೆ ಅನ್ಕೊಂತೇನೆ.
ಹೌದೌದು, ಇಲ್ಲ ಇವರು ರಿಂಗಲ್ಲಿ ಇವ್ರು ಗೆದ್ಬಿಟ್ರಲ್ಲ ರಘು ಅವರು.
ಆ, ರಘು ಅವರು ಅವರಿಗೆ ಸರಿಯಾದ ಹಾ ರಘು ಅವರು ಅವರನ್ನೇ ರಘು ಮತ್ತೆ ಕ- ಅಶ್ವಿನಿ ಅವರು ಈ ಒಂದು ಡಿಸಿಷನ್ ತಗೊಂಡ್ರೆ ತುಂಬಾ ಚೆನ್ನಾಗಿರೋ ಡಿಸಿಷನ್ ಅಂತ ಹೇಳ್ಬೋದು.
ಹಾಂ,
ಯಾಕಂದ್ರೆ ರಾಶಿಕಾ ಅಂತ ನೀವು ಟಾಸ್ಕ್ ಅಲ್ಲಿ ಬಂದ್ರೆ ಅವರನ್ನ ತಡಿಯಕ್ ಆಗೋದಿಲ್ಲ.
ನಿಜ.
ಯಾಕಂದ್ರೆ ನೋಡಿದೀವಿ ಚೆನ್ನಾಗಿರೋ ಟಾಸ್ಕನ್ನೇ ಆಟ ಆಡ್ತಾರೆ ಅವರು, ಟಾಸ್ಕ್ ಅಲ್ಲಿ ಬಿಟ್ಕೊಡೋದೇ ಇಲ್ಲ.
ಹ್ಮ್
ಮತ್ತೆ ಟಾಸ್ಕ್ ಅಂತ ವಿಚಾರ ಬಂದಾಗ ತುಂಬಾ ಮುಂದೆ ಇರ್ತಾರೆ.
ಹೌದು ನಿಜ.
ಬಾಕಿ ಎಲ್ಲ ಫಿಮೇಲ್ ಫಿಮೇಲ್ ಕಂಟೆಸ್ಟೆಂಟ್ಗಳಿಗಿಂತ ರಾಶಿಕಾ ಅವರ ಆಟ ಚೆನ್ನಾಗಿದೆ. ಜೋಡಿ ಟಾಸ್ಕ್ ಅಂತ ಬಂದಾಗ ಮುಂದಿನ ಟಾಸ್ಕ್ ಅಲ್ಲಿ ಅವರಂತೂ ರಘು ಮತ್ತೆ ಅಶ್ವಿನಿ ಅವರಿಗೆ ಮನೆಯವರೆಲ್ಲರಿಗೂ ಒಂದು ಟಫ್ ಕಾಂಪಿಟೇಟರ್ ಆಗ್ತಿದ್ರು. ಅವರನ್ನೇ ಹೊರಗಿಟ್ಟಿರೋದ್ರಿಂದ ಮ್, ರಘು ಅವರ ಒಂದು ಮೈಂಡ್ ಗೇಮ್ ಮತ್ತೆ ಅಶ್ವಿನಿ ಅವ್ರ ಮೈಂಡ್ ಗೇಮ್ ಚೆನ್ನಾಗಿತ್ತು.
ಹ್ಮ್
ಇಲ್ಲಿ ಅವ್ರಿಗೆ ಆಪ್ಷನ್ ಇರುತ್ತೆ, ಗಿಲ್ಲಿ ಅವರನ್ನ ಹೊರಗಾಕ್ಬೋದು, ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ಬೋದಿದ್ರೆ ಗಿಲ್ಲಿ ಅವರನ್ನ ಹೊರಗಾಕ್ಬೋದಿತ್ತು.
ಹ್ಮ್
ಆದ್ರೆ ಆ, ರಾಶಿಕಾ ಮತ್ತೆ ಸೂರಜ್ ಅನ್ನ ಹೊರಗಿಟ್ಟಿರೋದು ಅವ್ರ ಗೇಮ್ ಸ್ಟ್ರಾಟಜಿ. ಹಿಂಗ್ ಈ ಒಂದು ಡಿಸಿಷನ್ ತಗೊಂಡ್ರೆ ಚೆನ್ನಾಗಿರೋ ಡಿಸಿಷನ್ನೇ ಅಂತ ಹೇಳ್ಬೋದು.
ಹ್ಮ್
ಹೌದೌದು.
ಆ,
ಓಕೆ, ಕೊನೆಯದಾಗಿ ಗಿಲ್ಲಿ ಮತ್ತೆ ರಜತ್ ಬಾಂಡ್ ಅಂದ್ರೆ ಸ್ಟಾರ್ಟಿಂಗ್ ಬಂದಾಗ ಅವರು ಗೆಸ್ಟ್ ಆಗಿ ಬಂದಿದ್ದಾಗ ರಜತ್ ಟಾರ್ಗೆಟ್ ಮಾಡ್ತಿದ್ದಾರೆ ಗಿಲ್ಲಿನ ಗಿಲ್ಲಿನ ಅಂತ ಅನ್ನಿಸ್ತಿತ್ತು.
ಹೌದು ಹೌದು.
ಹ್ಞೂ
ಈಗ ಅವರಿಬ್ರು ಮಧ್ಯೆ ಏನೋ ಒಂದು ಒಳ್ಳೆ ಬಾಂಡ್ ಕ್ರಿಯೇಟ್ ಆಗ್ತಿತ್ತು, ತುಂಬಾ ಚೆನ್ನಾಗಿದ್ದಾರೆ. ಏನ್ ಅನ್ನಿಸ್ತಿದೆ ಅವ್ರ ಬಾಂಡ್ ಬಗ್ಗೆ?
ಅಂದರೆ ಈಗ ಏನಾಗಿದೆ ನೋಡಿ, ಇಲ್ಲಿ ಅವ್ನು ಅಷ್ಟೇ ಏನೋ ಅಲ್ಲೇ ಖಾಲಿ ಇಳ್ಬಿಡ್ತಾನೆ, ಮತ್ತೆ ಅವ್ನು ಹೋಗ್ತಾನೆ. ಅವ್ನು ಮಾತಾಡ್ಸ್ಕೊಂಡು ಈ ಥರ ಮಾತಾಡ್ಸ್ಕೊಂಡು ಈ ಥರ ಕಾಮಿಡಿ ಮಾಡಿಕೊಂಡು ಅಲ್ಲಿಗಲ್ಲಿಗೆ ಸಮಾಧಾನ ಮಾಡಿಬಿಟ್ಟು ಸುಮ್ಮನೆ ಆಗ್ತಾರೆ. ಯಾರು ಅಷ್ಟೇ, ಯಾರು ಪರ್ಸ್ನಲಾಗಿ ಯಾರೂ ತೊಗೊಳ್ಳೋದಿಲ್ಲ ಅಲ್ಲಿ.
ಹ್ಮ್
ಸೊ ಮೊಮೆಂಟಲ್ಲಿ ಈ ಥರ ಅವರು ಇವರು ಮಾತಾಡಿರ್ತಾರೆ, ಇವರು ಖಾಲಿ ಇರುತ್ತೆ, ಅವರು ಅಲ್ಲಿ ಮಾತಾಡಿ ಅಲ್ಲೇ ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ. ಅದನ್ನು ತೀರಾ ಪರ್ಸ್ನಲಾಗಿ ತೊಗೊಂಡೋದ್ರೆ ಏನಾಗುತ್ತೆ, ಅದು ಗೇಮಾಗೇ ಇರೋದಿಲ್ಲ. ಅದು ಆ ಜಾಗ ಏನಿದೆ ಆ ಜಾಗದಲ್ಲಿ ಆಯಿತಾ, ಅಲ್ಲೇ ಫಿನಿಶ್ ಮಾಡಬೇಕು. ಅದನ್ನು ನಾನು ಪರ್ಸನಲಾಗಿ ತೊಗೊಂಡೋಗ್ತೀನಿ, ಹೊರಗಡೆ ಸಿಕ್ತಾಗೋ ಇದೇ ಇದೇ ರೀತಿ ಇರ್ತೀನಿ ಅಂತಂದರೆ ಸೊ ಅದು ಅಲ್ಲಿ ಅದು ಅದು ತೊಗೊಳ್ಳೋದೇ ಇಲ್ಲ, ತೊಗೊಳಂಗೆ ತೊಗೊಳಕ್ಕೆ ಹೋಗ್ಬಾರ್ದು ಅದು.
ಹ್ಮ್ ಹ್ಮ್
ಬಟ್ ನೋಡಿ, ಇವರು ಮೊನ್ನೆ ಗಿಲ್ಲಿ ನಮ್ಮ ಮೊನ್ನೆ ಸುಮಾರು ಅವ್ರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕಾಮಿಡಿ ಮಾಡಿಕೊಂಡು ಅವ್ರ ಜೊತೆನೇ ತುಂಬ ನಗ ನಗಾಡ್ಕೊಂಡು ರಘು ಅವ್ರಿಗೆ ಮತ್ತೆ ಕಾಮಿಡಿ ಅವರು ಇವ್ರ ಜೊತೆಗೆ ಮಾಡ್ಕೊಂಡು ಚಮ ತುಂಬ ಚೆನ್ನಾಗಿದ್ದ.
ಹೌದು ಹಾ ಹ್ಮ್
ರಜತನು ಕೂಡ ಇವಾಗ ಗಿಲ್ಲಿ ಜೊತೆ ಚೆನ್ನಾಗಿದ್ದಾರೆ. ಬಟ್ ಹಿಂಗೆ ಚೆನ್ನಾಗಿರಬೇಕು. ಬಟ್ ಏನಂದರೆ ಜಾಸ್ತಿ ಕಾಲು ಎಳೆಯೋದಕ್ಕೆಲ್ಲ ಹೋಗ್ಬಾರ್ದು.
ಹ್ಮ್
ಕೆಲವೊಂದು ವಿಚಾರ ಸೂಕ್ಷ್ಮ ಇರುತ್ತೆ, ಅವ್ರವ್ರ ಪರ್ಸ್ನಲ್ ಹರ್ಟ್ ಆಗಿಬಿಟ್ರೆ ಏನಾಗುತ್ತೆ, ಆ ಮನುಷ್ಯನ ಮೇಲೆ ಇರೋದೇ ಹೋಗ್ಬಿಡುತ್ತೆ ಅದು.
ಹ್ಮ್
ಸೊ ಅದು ಆಗಬಾರ್ದು.
ಹ್ಮ್
ನೆಕ್ಸ್ಟ್ ಆ ಥರ ಆಗಿಲ್ಲ ಅಂತಂದರೆ ಗಿಲ್ಲಿ ಇನ್ನೂ ತುಂಬ ಚೆನ್ನಾಗಿ ಆಡ್ಬೋದು.
ಹ್ಮ್
ಮೋಸ್ಟ್ಲಿ ಅವರು ಮಾಡೋದಿಲ್ಲ ಅಂತ ಅಂದ್ಕೊತೀನಿ, ಯಾಕೆಂದರೆ ಆಲ್ರೆಡಿ ಎಲ್ಲ ಮನೆಯವರೆಲ್ಲ ದೂರ ಇಟ್ಬಿಟ್ಟಿದ್ದಾರೆ. ಈಗ ನೆಕ್ಸ್ಟ್ ಅವ್ರು ಸ್ವಲ್ಪ ಹುಷಾರಾಗಿ ಗಿಲ್ಲಿ ಆಡ್ತಾನೆ ಅಂತ ನನಗೆಲ್ಲ ಅನಿಸಿದೆ ಆ ವಿಚಾರದಲ್ಲಿ.
ಅಂದ್ರೆ ಇನ್ ಚೆನ್ನಾಗಿ ಆಡ್ಕೊಂಡು ಹೋಗ್ತಾರೆ, ಯೋಚನೆ ಮಾಡಿ ಇನ್ಮೇಲೆ ಮಾತಾಡ್ತಾರೆ ಅಂತ ಅನ್ನಿಸ್ತು.
ಚೆನ್ನಾಗಿ ಆಡ್ಕೊಂಡು ಹೋಗ್ತಾನೆ, ಮಾತಾಡ್ತಾರೆ. ಇವನ್ ಕಾವ್ಯ ಕೂಡ ಈ ನಡುವೆ ಜಾಸ್ತಿ ಬುದ್ಧಿ ಹೇಳ್ತಾರೆ, ಏನು ನಿಂಗೆ ಬುದ್ಧಿ ಇಲ್ವಾ, ಮತ್ತೆ ತಿರ್ಗಾ ಅಲ್ಲೇ ಹೋಗ್ತೀಯ, ಮತ್ತೆ ಹಿಂಗೆ ಎಲ್ಲ ಮಾಡ್ತೀಯ ಅಂತ ಕಾವ್ಯ ಕೂಡ ಹೇಳ್ತಿದ್ದಾರೆ ಅದೇ ಅದೇ ರೀತಿ.
ಓಕೆ, ಧನ್ಯವಾದ ಸರ್, ಧನ್ಯವಾದ ರಘುವೀರ್, ಇಬ್ರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾ ಚೆನ್ನಾಗಿ ಮಾತನಾಡಿದ್ರಿ.
Yeah, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.